Ladies and gentlemen, boys and girls, good morning all. ನಿನ್ನೆ ಏನು ಪಾರ್ಟಿ ಮಾಡಿದ್ವಿ, ಊಟ ಮಾಡಿದ್ವಿ. ಅದಾದ ನಂತರ ಒಂದು ಸ್ವಲ್ಪ ಹರಟೆ ಹೊಡ್ಕೊತ ಕುಂತೀವಿ ಎಲ್ಲ ಫ್ರೆಂಡ್ಸ್ ಎಲ್ಲ. ಅದಾದಮೇಲೆ ಬಂದು ಯಾವಾಗ ಮಲಗಿದ್ದೀವಿ ನಮಗೂ ಗೊತ್ತಿಲ್ಲ. ಬಟ್ ಇವಾಗ ಮಾರ್ನಿಂಗ್ ಎದ್ದು ವ್ಯೂ ನೋಡ್ತೀವಿ, ಸೂಪರ್ ಅಂದರೆ ಸೂಪರ್ ಐತಿ. ನಿಮಗೂ ತೋರಿಸ್ತೇನಂತ. ಗುಡ್ ಮಾರ್ನಿಂಗ್ ಬಾಯ್, ಹೆಂಗೈತೆ ನಿದ್ದೆ? ಸೂಪರ. ನಮ್ಗಿಂತ ಮೊದಲ ಮಲಗಿಬಿಟ್ಟ ನೀವು. ಬರ್ರಿ ಹೊರಗೆ ಹೆಂಗೆ ತೋರಿಸ್ತೇನೆ ವ್ಯೂ, ಸೂಪರ್ ವ್ಯೂ ಐತಿ ನೋಡಕ್ಕೆ. Open the door. ಬಾ ಬಾ ಬಾ, ಏನು ಮಸ್ತ್ ವ್ಯೂ ಐತ್ರಿ. ಪಕ್ಷಿಗಳೆಲ್ಲ ಚಿವ್ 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 ಅನ್ನತ್ತಾವ. ಎಷ್ಟಾಗಿದೆ ಬೈ ಟೈಮ್? ಇಲ್ಲೇ ಐತ್ನಲ್ಲ, ಆರು ಆರು. ಹೆಂಗೆ ವ್ಯೂ ಐತಿ ನೋಡ್ರಿ. ಸೂರ್ಯ ಉದಯಿಸುವ ಸಮಯ. ಹಿಂದೆಲ್ಲ ಕಾಡು ಐತಿ, forrest ಏರಿಯಾ. forrest ಏರಿಯಾ ಇಲ್ಲಿ ನೋಡ್ರಿ ಬೇಕಾದ್ರೆ ಬರೆದಾರೆ. Division Kolhapur, range Gargoti, round Gargoti, beat Shengaon, village five. ಇದ್ರೊಳಗೆ ಹೋಗೋಣ, ಜಂಗಲ್ದಾಗ ಜಂಗಲ್ದಾಗ ಹೋಗೋಣ. ಸೂರ್ಯ ಉದಯ ಆಗತೈತಿ, ಎಷ್ಟು ಚಂದ. ಅದ್ರ ಒಂದು ಟೈಮ್ ಲ್ಯಾಪ್ಸ್ ಹೋಗೋಣ ಅಂತ, ಮಸ್ತ್ ಕಾಣ್ತೈತಿ ನೋಡ್ರಿ.
Night, day and night. Got the party jumping, about to break the ice. Stay up on my grind, that's my way of life. I got tunnel vision, I'ma chase that ray of light. Stay up on my grind, that's my way of life.
ಅಲ್ಲ, ಬರ್ಡೇ ಪಾರ್ಟಿಗೆ ಬಂದಿರು ಹಿಂಗ್ಯಾಕೆ?
ನೀನ್ ಮುಗಿತ್ಲಾ ತಿಂದು ಬಿ ಎಂದ್ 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 ಏನ್ರ ಬರ್ಡೇ ಗಿಡ ಕರೆ ಇನ್ನ ಕರೆ ಹೋಗುತ್ತಾಗ ಖರ್ಚಿನ ಐತಿಲ್ಲ ಒಂದು.
ಇರ್ಲಿ ಬಿಡ್ರಪ್ಪ. ಇಲ್ಲ, ಹೆಂಗ್ ಹೋಗ್ತೀರ ಹೋಗ್ರಿ ನೀವು. ನನ್ನ ಗಾಡಿ ಚಾವಿ ನನ್ನ ಕಡೆ ಐತಿ, ಹೆಂಗ್ ಹೋಗ್ತೀರ ಹೋಗ್ರಿ. ಈಗ ಇಲ್ಲಿಗೆ ಬಂದ್ಮ್ಯಾಗ ಹಿಂಗ್ ಮಾತಾಡತ್ತೀರೇನಲ್ಲ? ಪಾರ್ಟಿ ಪಾರ್ಟಿ ಕರ್ಕೊಂಬರೋದು
ಅಣ್ಣ ನಾ ಹೋಗುತ್ತಕ್ಕ.
ಈಗ ಹೆಂಗ? ಇಲ್ಲ,
Happy birthday, happy birthday once again.
ಏನ್ ದೋಸ್ತರಪ್ಪ ಈಗಿದಾರ ನೋಡ್ರಿ. ಸೊ ಇಲ್ಲಿ ನಾವು ನಿಮ್ಗ ಇಲ್ಲಿ ಎಲ್ಲಿಂದ ಗುಡ್ ಮಾರ್ನಿಂಗ್ ಹೇಳತ್ತೀವಿ ಅಂದ್ರ bison jungle resort ಪಾಯ್. ಇದು ಮಹಾರಾಷ್ಟ್ರದಾಗ ಬರ್ತೈತಿ. ಕಾಗಲ್ ತಾಲೂಕು, ಕೊಲ್ಲಾಪುರ ಜಿಲ್ಲಾ, ಗಾರ್ಗೋಟಿ ಹತ್ರ ಒಂದ್ ಹನ್ನೆರಡು ಕಿಲೋಮೀಟರ್ ಒಳಗ್ ಬಂದ್ರ ಪಾಯ ಅನ್ನೋ ಊರು ಸಿಗ್ತೈತಿ. ಆ ಊರೊಳಗೆ ಜಂಗಲ್ Resort ಐತಿ ಒಂದು ಜಬರ್ದಸ್ತ್ Bison jungle resort ಅಂತೇಳಿ. ಇದ್ರದೆಲ್ಲ ವಿಡಿಯೋ ಮಾಡಿದೆ, ಹಿಂದಿನ ಇದ್ರೊಳಗೆ ನೋಡಿರ್ಬೇಕು. ಇದು ಪಾರ್ಟ್ ಟೂ ಆಗೈತಿ, ಇದು ಎಪಿಸೋಡ್ ಟೂ. ಸೊ ಇವಾಗ ನಾವು ಏನು ಮಾಡೋರ್ದೇವು ಅಂದ್ರೆ ಇಲ್ಲಿಂದ ಸೀದಾ ಕಾಡೊಳಗೆ ಹೋಗೋರ್ದೇವು. ಕಾಡೊಳಗೆ ಏನೇನು ಇದಾವಂತ, ಜಾಂಬಳಿಕಾಯಿ, ಆಮೇಲೆ ಕೌಳಿಕಾಯಿ ಏನೇನೋ ಇದಾವಂತ. ಸೊ ಮುಂಜಾನೆ ಮುಂಜಾನೆ ಎದ್ದ ನಾವು ವಾಕಿಂಗ್ ಆ ಕಡೆನೇ ಹೊಂಟಿದ್ದೀವಿ, ಬರ್ರಿ ಅಂತ ನಮ್ಮ ಜೊತೆ. ಸೊ ನಮ್ಮ ಪಯಣ ಇಲ್ಲಿಂದ ಶುರುವಾಗೈತಿ, ನಮ್ಮ trekking ನೋಡ್ಬೋದು. ಇಲ್ಲಿ ನಿಮ್ಗೆ ಕಾಣ ಐತಲ್ಲ ಇದ್ರ ರೆಸಾರ್ಟ. ಆಮೇಲೆ ಇಲ್ಲಿಂದ ಹಿಂದೆ ಹಿಂದೆ ಹಿಂಗೆ ಹೋಗೋದೈತಿ ನೋಡ್ರಿ. ಸೊ ನಾವು ಎಲ್ಲೇ ಹೋದ್ರೂ ಒಂದು ಯಾವುದೋ ಒಂದು ಪ್ಲೇಸಿಗೆ ಹೋದಿವಿ ಅಂದ್ರೆ ಒಂದ್ರೆ ಯಾಕೆ trekking ಮಾಡೇ ಮಾಡ್ತೀವಿ. ಆ trekking ನಮಗೂ ಅವಿನಾಭಾವ ಸಂಬಂಧ ಐತಿ ಗೊತ್ತಿಲ್ಲ, ಬಟ್ ನಾವು trekking ಹೋದಿವಿ ಹೋಗೇ ಹೋಗ್ತೀವಿ. ಅದು ನಮ್ಮಲ್ಲಿ ಇಲ್ಲಿ ಜಂಗಲ್ ಆಗೈತಿ, ಬರ್ರಿ ಅಂತ ಜಂಗಲ್ಗೆ ಎಂಜಾಯ್ ಮಾಡೋಣ ಅಂತ. ಮೊದ್ಲು ನಮಗೆಲ್ಲ ಜನ ಅಂತಾರೆ ಏನಪ್ಪಾ ಬರೀ ಕಾಡ್ನ್ಯಾಗ ಇರ್ತಿ ಅಂತೇಳಿ. ಇದು ಹಂಗಾಗೈತಿ ಪರಿಸ್ಥಿತಿ. ನಾವಿದ್ದಲ್ಲಿ ಕಾಡು, ಕಾಡಿದ್ದಲ್ಲಿ ನಾವು. ಇಷ್ಟು ದಿನ ಕರ್ನಾಟಕದ ಕಾಡದೊಳಗೆ ತಿರುಗಾಡ್ತಿದ್ವಿ, ಇವತ್ತು ಮಹಾರಾಷ್ಟ್ರದ ಕಾಡಿನಲ್ಲಿ ತಿರುಗಾಡತ್ತೀವಿ.
Two and two together like a ballerina. This music is more than a paycheck. No money in the bank cause I make sense. I put in work till I'm brain dead. So let's go. I spit a fast flow like a breakneck, and the crowd goes wild. A M. Mayhem. We get it poppin', homie, day and night. Day and night. Got the party jumping, about to break the ice.
ಅಲ್ಲಿ ಹೋಗೋದು ಹೋದೇವ್ ಕರೆ, ವಾಪಸ್ ಬರೋದ್ ಲೆಕ್ಕ ಹಾದಿ ಹಿಂದೆ ಹಿಡ್ಕೊಂಡ್ ಬರ್ಬೇಕಲ್ಲ. ಮೊದ್ಲ ಕಾಡೇಮ್ ಇದಾವಂತ ಇಲ್ಲಿ. ಹ್ಮ್ ಇಲ್ಲ ಕಾಡೇಮ್ ಇದಾವ ಅಂತಾರಲ್ಲ, ಯಾಕೋ ಇಲ್ಲ ಅರ್ಧ ಹಾದಿನ ಬಂದ್ ಮಾಡಿದಾರು.
And I ain't stopping, no, I ain't stopping, homie, regardless, uh-huh.
ಮಾಹಿತಿ ಅದಾವು.
And I ain't stopping, no, I ain't stopping, I'm just getting started, let's go.
ಚಲೋ ಇಲ್ಲ.
My skin is pale, but I'm a black
ಹಾಂ
ಇಲ್ಲಿ ಎರಡು ಒಂದು, ಇಲ್ಲ ನಾಲ್ಕು ಒಂದು, ಇಲ್ಲಿ ಎರಡು ಅದಾವ. ಒಂದ್ಸಲ ಇದು ಒಂದು.
ನೋಡಿ ಏನೋ ಮಂಗ್ಯಾಲ ತಿಂದ ಅನ್ಸ್ತೈತಿ. ಏ ಇದು ಚಲೋ ಐತಿ ನೋಡಿ ಹಿಡಿ.
ಕಾಡಿನ್ಯಾಗ ಮಾವಿನಕಾಯಿ ಗಿಡ ನೋಡಿದ್ವಿ. ಮಾವಿನಕಾಯಿ ಗಿಡ ನೋಡಿದ ಕೂಡಲೇ ಒಂದು ತಿನ್ಬೇಕಂತೇಳಿ ಹುಡುಕ್ಯಾಡಿ ಹುಡುಕ್ಯಾಡಿ ಒಂದು ಹುಡುಕ್ಯಾಡಿದ್ವಿ. ಹುಳಿ ಹುಳಿನೂ ಇಲ್ಲ, ರುಚಿನೂ ಇಲ್ಲ, ಸಪ್ಪಗೈತಿದೆಲ್ಲ. ಹ್ಞೂ ಫೋಟೋ ಸೆಷನ್ ನೋಡ್ರಿ ಅವ್ನು ಹೆಂಗೆ ತಕ್ಕೊಳತ್ತಾನ. ಪತ್ರಿಕೆ ಏನೇನೋ ಹಿಡ್ದಾನು. ಫೈನಲಿ ಒಂದು ಗಿಡ ಸಿಕ್ಕೈತಿ. ಯಾವುದಪ್ಪ ಅಂದ್ರೆ ಇವಕ್ಕೆ ಏನಂತಾರ್ರಿ, ಕವಳೆ ಹಣ್ಣು ನೋಡ್ರಿ. ಮತ್ತೆ ಏನ್ರಿ ಬೇರೆ ಅದಾವ ತಿಂದೇರಿ. ಹ್ಞೂ ನೀವು ನೋಡಿ ಹೆಂಗೆ ಹೋಗ್ಯದ ಲಪ ಲಪ.
ಹ್ಞೂ ಸಬರಕ್ ನೇರ್ಲಿಕಾಯಿ
ಅದೇನು ಇದಕ್ಕೆ
Stay up on my grind, that's my way of life. I got tunnel vision, I'ma chase that ray of light. We the first to get it poppin'. Gotta keep the
ಹೂ ಹಾ ಹೂ ಹಾ ಹೂ ಹಾ ಹೂ ಹಾ. ಕಾಡಿದೊಂದು ಚಲೋ
We the first to get it poppin'.
By.
Gotta keep the party rockin'. The vibe is dope, the beats are knocking. We bout to see some panties dropping. Uh-huh. And I ain't stopping. No, I ain't stopping. I'm just getting started. Let's go. My skin is pale, but I'm a black sheep. Riding through the city, Satan in the backseat. Hey, yo, that's me. I run it like a track meet, a rap fiend. I set the bar high like an athlete. Step in the booth and Zach gon' drop that eight oh eight. Cause the vibe is dope and the beat is cracking, now it's getting laced. I'm sharp as a razor blade, and I can blow your mind like J F K. I do what I want, you ain't gonna box me in like David Blaine.
ದಟ್ಟ ಅರಣ್ಯ ಇವಾಗ ಸ್ಟಾರ್ಟ್ ಆಗೈತಿ. ನಮ್ಮ ಫೋಟೋಗ್ರಾಫರು ಆಮೇಲೆ ಫೋಟೋಗೆ ಪೋಸ್ ಕೊಡ್ತಾ ಇರೋ ಅಸ್ಲಂ ಮುಲ್ತಾನಿ. ತಕ್ಕೊಂಬಪ್ಪ ಫೋಟೋ. ಹ್ಞೂ ತಕ್ಕೊಂಬ, ಅದು ತಕ್ಕೊಂಬ ತಕ್ಕೊಂಬ. ರ್ಯಾಂಡಿ ಬಾಯ್, ದಿನ ಎಷ್ಟು ಕಿಲೋಮೀಟರ್ ನಡಿತೇನಂತ ಹೇಳಿದ್ದಲ್ಲ ನಮ್ಗೆ ನೀನೆಲ್ಲ. ಹ್ಞೂ ಎಷ್ಟು ಕಿಲೋಮೀಟರ್ ನಡಿತಿ ವಾಕಿಂಗ್? ಎಷ್ಟು ಕಿಲೋಮೀಟರ್ ಮಾಡ್ತೀನಿ? ನಾಲ್ಕೈದು ಕಿಲೋಮೀಟ್ರ್. ಇದು ಹೆಂಗೈತಿ trekking?
ಯಾರು ವಾಕಿಂಗ್
Jungle May single share, ನಾಮ್ high ಉಸ್ಕಾ ಬಬ್ಬರ್ share.
This music is more than a paycheck. No money in the bank, 'cause I make sense. I put in work till I'm brain dead. Let's go. I spit it fast flows like a breakneck, and the crowd goes wild. A M. Mayhem. We get it poppin', homie, day and
ಇದು ಬೆಳಕಲ್ಲ, ದರ್ಶನ. ಒಂದು ಕಿಲೋಮೀಟರ್ ಬಂದಿರ್ಬೇಕು ಬೈ ನಾವು ಅಷ್ಟ.
Stay up on my grind, that's my way of life.
Ladies and gentlemen, boys and girls, jungle ರೆಸಾರ್ಟ್ದಿಂದ jungle ಒಳಗೆ ಒಂದೂವರೆ ಕಿಲೋಮೀಟ್ರ್ ಒಳಗೆ ಬಂದ್ವಿ. ಅದಾದ ನಂತರ ಯಾಕೋ ಬೇಡ ಅನ್ಸಕತೈತಿ, ನಮಗೆ ಗೊತ್ತಿಲ್ಲದ ಏರಿಯಾ, ಗೊತ್ತಿಲ್ಲದ ಜಾಗ, ಸೊ ಜಾಸ್ತಿ ಒಳಗೆ ಹೋಗೋದು ಬೇಡ, ಎಲ್ಲರೂ ವಾಪಸ್ ರಿಟರ್ನ್ ಹೋಗೋಣ ಅಂತೇಳ್ಯಾರು. ಹಾಗಾಗಿ ನಾವು return to jungle resort resort ಕಡೆ ಹೊಂಟೀವಿ. ಅಲ್ಲಿ ಹೋಗಿ ನಾಷ್ಟ ಮಾಡ್ಕೊಂಡು ಅವಲಕ್ಕಿ ಮಾಡಕ್ಕೆ ಹೇಳೀವಿ. ಅವಲಕ್ಕಿ ಅಂತೂ ರೆಡಿ ಐತಂತ ಹೋಗಿ ಅವಲಕ್ಕಿ, ಆಮೇಲೆ ಇಲ್ಲಿ ಚಾ ಭಾಳ ಸ್ಪೆಷಲ್ ಇತ್ತು. ಇಷ್ಟು ಸ್ಪೆಷಲ್ ಅಲ್ಲ, ಚಾದೊಳಗೆ ಚಾದ ತಪ್ಪಲ ಹಾಕ್ತಾರೆ. ನಾ ಚಾ ಕುಡಿಯೋದು ಬಿಟ್ಟಿದ್ದೀನಿ, ಡಯಟ್ ಮ್ಯಾಗಿದ್ದೇನು, ಬಟ್ ಕುಡಿಯೋಣ ಅಂತ ಇವತ್ತು. ಯಾಕಂದ್ರೆ ನಾ ಹಿಂದಿನ ಸಲ ಕುಡ್ದಿದ್ನಿ, ಚಾಯ್ ತಪ್ಪಲ ಹಾಕಿ ಚಾಯ್ ಮಾಡಿದ್ದ ಜಬರ್ದಸ್ತ್ ಇತ್ತದ. ಸೊ ಆ ಸವಿಯನ್ನ ಮತ್ತೆ ಸವಿಯುವಂತಹ ಸಮಯ, ಆ ಸವಿಯನ್ನ ಸವಿಯುವಂತಹ ಸಮಯ. ಸೊ ಬನ್ರಿ ಜಂಗಲ್ ರೆಸಾರ್ಟ್ದಾಗ ಹೋಗಿ ಸಿಗೋಣ ಅಂತ. ಏ come on boys, come on come on. Just ಇವಾಗ ಜಂಗಲ್ ಸಫಾರಿ ಮುಗಿಸ್ಕೊಂಡ ನಮ್ಮ ರೂಮಿಗೆ ಬಂದೀವಿ. ರೂಮಿಗೆ ಬಂದು ಎಲ್ಲರೂ ಫ್ರೆಶ್ ಆಗತ್ತರು. ಫ್ರೆಶ್ ಆಗಿ ಅಲ್ಲಿ ಕೆಳಗಡೆ ನಾಷ್ಟಾಕ್ ಹೋಗ್ಬೇಕಾಗಿತ್ತು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಕ್ ಹೋಗೋದೈತಿ. ಏ ಬ್ರೇಕಪ್ ಬ್ರೇಕಪ್ ಅಂದ್ರೆ ನಮಗೆ ಬ್ರೇಕಪ್ ಆಗಿ ಆಗಿ ಸಾಕಾಗ್ಯಾವು. ಬ್ರೇಕ್ಫಾಸ್ಟ್ ಮಾಡಕ್ ಹೋಗೋದೈತಿ. ಈಗ ಬರೀ ಬಾಯಾಗ ಬರೀ ಬ್ರೇಕಪ್ ಬರಾಕತ್ತೈತಿ, ಬ್ರೇಕ್ಫಾಸ್ಟ್ ಬರತ್ತ. ಬರ್ರಿ ನಾಷ್ಟಾ ಮಾಡಿ ಬರೋಣ ಅಂತ. ಪಾರ್ಟಿ ಅಂತೂ ಓವರ್ ಆಗತೈತಿ, ಮನಿಗೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡಿದೀವಿ. ಸೊ ಪಾರ್ಟಿ ಅಂದ್ರೆ ಇಲ್ಲಿ ಬಂದು ನಾವು ಎಷ್ಟು ಖರ್ಚು ಮಾಡಿದೀವಿ ಏನು ಅಂತೇಳಿ ಅದು ತೋರಿಸ್ತೇನೆ ನಾನು. ಎಷ್ಟು ರೇಟ್ ಆಗೈತಿ, ಏನ ನಾವು ಅಲ್ಲಿ ಬಂದಾಗ ಏನು ತಂದಿದ್ವಿ, ಏನು ಅಡುಗೆ ಮಾಡಿ ಕೊಟ್ಟಿದ್ದಾರೋ, ಅದ್ರ ಎಷ್ಟು ಚಾರ್ಜಸ್ ಹಚ್ಚಿದಾರೋ ಅದನ್ನೆಲ್ಲ ತೋರಿಸ್ತೀನಿ ಅಂತ ನೋಡ್ರಿ. ಭಾಳ ಕಡಿಮೆ ಐತಿ, ನನಗೆ ನನಗೆ ಕಡಿಮೆ ಐತಿ. ಕೆಲವೊಬ್ರಿಗೆ ಯಾರಿಗೆ ಕಡಿಮೆ ಅನಿಸ್ಲಿಲ್ಲ ಅಂದ್ರೂ ಅವರು ಕಮೆಂಟ್ ಮಾಡ್ಯಾರ ನೋಡ್ರಿ.
ಹಾ, ಮತ್ತದ ನಿಮ್ಮ ಹೆಸರು ಯಾರ ಇದಾಗ್ತೈತಿ. ನಮ್ದು team alemaari ಇಲ್ಲಾಂದ್ರೆ vsp ಅಂತೇಳಿ ಹೆಸರು ಹೇಳ್ರಿ, ಅವ್ರು ಡಿಸ್ಕೌಂಟ್ ಕೊಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ನಿಮ್ಗೆ. ಅವ್ರ ಜೊತೆ ಈಗ ಜಸ್ಟ್ ಮಾತಾಡಿದ್ವಿ ನಾವು.
ಹ್ಞೂ ಸೊ ನನ್ನ ಹೆಸರು ಅಥವಾ team alemaari ಹೆಸರನ್ನ ಹೇಳಿದ್ರಂದ್ರೆ ಇಲ್ಲಿ ಡಿಸ್ಕೌಂಟ್ ಕೊಡ್ತಾರಂತ. ಅವರೇ ನಮ್ಗೆ, ನಾವು ಅವ್ರ ಜೊತೆ ಮಾತಾಡಲಿಲ್ಲ, ಅವರೇ ನಮಗೆ ಹೇಳಿದ್ರು, ನೀವು ನಮ್ಮ ಕಾಯಂ ಕಸ್ಟಮರ್ ಇದ್ದೀರಿ, ಇದು ಒಂದೇನೋ ಮೂರ್ನಾಲ್ಕು ಸಲ ನೀವು ಬಂದಿರಿ, ನಿಮ್ಗೋಸ್ಕರ. ಮತ್ತು ನನ್ನ ನನ್ನ ನೋಡ್ಕೊಂಡು ಯಾರೋ ಬಂದಾರಂತೆ ಇಲ್ಲಿ, ನನಗೆ ಗೊತ್ತಿಲ್ಲ ಯಾರು ಬಂದರು ಏನು ಮಾಡಿದರು ಏನೂ ನನಗೆ ಗೊತ್ತಿಲ್ಲ. ಬಟ್ ಅವರೇ ಹೇಳತ್ತಿದ್ರು, ಏ ನೀವು ಮೊದಲ ವಿಡಿಯೋ ಹಾಕಿದಿರಿ, ಆ ವಿಡಿಯೋ ನೋಡ್ಕೊಂಡು ಜನ ಬಂದಿದ್ರು ಅಂತೇಳಿ.
ನಾವು vsp ಹೇಳಿದೆವು, ಅವ್ರು ವಿ ಎಸ್ ಪಾಟೀಲ ಮಾಡಿದಾರೆ.
ಬಟ್ ಬಟ್ ಭಾಳ ಜಬರ್ದಸ್ತ್ ಐತಿ ಈ ಒಂದು ಪ್ಲೇಸ್ ಆಗಲಿ, ಈ ಒಂದು ಏರಿಯಾ ಆಗಲಿ, ಎಲ್ಲ ಜಬರ್ದಸ್ತ್ ಐತಿ. ರೇಟ್ ಎಟ್ ಐತಿ, ಏನೇನ ಹಚ್ಚಿದಾರ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನನ್ನ ಹೆಸರು ಐತಿ ವಿ ಎಸ್ ಪಾಟೀಲ್ sankeshwar ಅಂತೇಳಿ. ಇಲ್ಲಿ ರೂಮ್ ಐದು ಜನ ಬಂದಿದ್ವಿ, ಐದುನೂರಂತೆ, ಎರಡು ಸಾವಿರದ ಐದುನೂರು, ಐದು ಜನ ಐದುನೂರು ರೂಪಾಯಿ.
ಎರಡು ಎರಡು ರೂಮ್ ಕೊಟ್ರು.
ಆಮೇಲೆ
ಜೀವನ.
ಜೇವನ್ ಊಟ
ಜೀವನ್ ಏನು ನಾವು ಊಟ ನಾವು ತಂದಿದ್ವಿ, ಬಟ್ ಅವ್ರು ರೇಟ್ ಹಚ್ಚೆ ಹಚ್ತಾರೆ, ಯಾಕಂದ್ರೆ ಮಾಡಿ ಕೊಡ್ತಾರೆ ಅಂದ್ಮ್ಯಾಗ ಅವ್ರು ಹತ್ತು ಸಾವಿರ. ಐದು ಜನರದ್ದು ಆರು ಹಾಂ ನೂರ ಎಂಬತ್ತಲೆ ಆರುನೂರ ಐವತ್ತು ರೂಪಾಯಿ.
ನೂರ ಎಂಬತ್ಲೆ
ಆಮೇಲೆ ಚಿಕನ್ ಫ್ರೈ ಮಾಡಿ ಕೊಟ್ಟಿದ್ರು.
ಚಿಕನ್ ನಮ್ದು, ಫ್ರೈ ಅವ್ರದ.
ಚಿಕನ್ ನಮ್ದು ಫ್ರೈ ಆದ್ರೆ ಬೆಸ್ಟ್ ಟೇಸ್ಟ್.
ಹಾಂ ಒಂದು ಹಾಂ ಚಿಕನ್ ನಮ್ಮದೇ ಇರ್ತದ. ಸೊ ಒಂದು ಹ್ಞೂ ಇದು ಒಂದು ಕ್ವಾಂಟಿಟಿ ನೂರ ಐವತ್ತು ರೂಪಾಯಿ, ನೂರ ಐವತ್ತು.
ಇಲ್ಲ, ನಾವು ಚಿಕನ್ ತಂದ್ರೆ ಅಷ್ಟ ಐತಿ, ಬೇರೆ ತಂದ್ರೆ ಬೇರೆ ಫ್ಲೇವರ್.
ಆಮೇಲೆ ನೀರು ಬಾಟಲ್ ನಾವು ಏಳು ತೊಗೊಂಡಿದ್ವಿ, ಇಪ್ಪತ್ತು ರೂಪಾಯಿ ಹಂಗೆ ನೂರ ನಲ್ವತ್ತು ರೂಪಾಯಿ. ಆಮೇಲೆ ಚಹಾ ತೊಗೊಂಡಿದ್ವಿ, ಚಹಾ ಜಬರ್ದಸ್ತ್ ಐತಿ. ಮೂರು ಚಹಾ ತೊಗೊಂಡಿದ್ವಿ, ಮೂವತ್ತು ರೂಪಾಯಿ, ಹತ್ತು ರೂಪಾಯಿಗೆ ಒಂದು. ನಾಷ್ಟಾ ಎಂಟು ತೊಗೊಂಡಿದ್ವಿ, ಇಪ್ಪತ್ತು ರೂಪಾಯಿಗೆ ಒಂದು, ನೂರ ಅರವತ್ತು ರೂಪಾಯಿ. ಸೊ ಯಾರಾದರೂ ಬರೋರಿದ್ರೆ ಚೀಪ್ ಆ್ಯಂಡ್ ಬೆಸ್ಟ್ ಅದು ಜಬರ್ದಸ್ತ್.
ಏ ಊಟ ಜಬರ್ದಸ್ತ್ ಮತ್ತೆ ಊಟ ಈ ಇಷ್ಟ ಇಷ್ಟ ಎಲ್ಲತ್ರೋಗ ಒಂದ್ ಇಲ್ಲಿ ಇದೈತ್ಲ, ಇದ್ರೊಳಗ ಇದೊಂದು ಚಿಕನ್ ಫ್ರೈ, ಆಮೇಲೆ ಇದು ನಾಷ್ಟಾ ಅಲ್ಟಿಮೇಟ್ ಇತ್ತು, ಜಬರ್ದಸ್ತ್ ಇತ್ತು.
ಹಾಂ ಊಟ ಮತ್ತು ಭಾಳ ಜಬರ್ದಸ್ತ್ ಐತಿ. ನೀವು ಎಲ್ಲಿ ಹ್ಞೂ ಹ್ಞೂ ಭಾಳ ಜಬರ್ದಸ್ತ್ ಐತಿ. ಮತ್ತೆ ಎಂಥ ಖಾರ ಖಾರ ಎಂಥದಕ್ಕಿರ <laughs>
ಹಾ ಅದಕ್ಕಿಂತ ಆ, ಅದ ಹುಂಡ್ ಖಾರ ಹಾಕ್ತಾರ. ಆಮೇಲೆ ಅದ್ರೊಳಗ ನಿನ್ ರಾತ್ರಿ ಊಟ ಮಾಡಿದಿಲ್ಲ ರೈಸ್ ಅಂತೂ ಯಾವ್ದ ಇರಾನಿ ಏನದ ಇಂದ್ರಾಣಿ ರೈಸ್, ಅವ್ರು ಸಾವಿರ ರೂಪಾಯಿ ಕೊಟ್ರು ಕೊಡಂಗಿಲ್ಲ ಅನ್ನತ್ತಾರ ನಮಗ, ಅಷ್ಟು ಜಬರ್ದಸ್ತ್ ರೈಸ್ ಅದು.
ಇಂದ್ರಾಣಿ. ಹಾ ಅದು ಅಕ್ಕಿನ ಕೊಡಂಗಿಲ್ಲ ಅಂತ ನಮಗೆ. ಅಕ್ಕಿನ ಕೊಂಡ್ ತಗೋಕ್ ಹೋಗ ನಿಂತಿದ್ದೇವು, ಅಕ್ಕಿ ಕೊಡಂಗಿಲ್ಲ ಅನ್ನತ್ತಾರು.
ಅಕ್ಕಿ ಕೊಡಂಗಿಲ್ಲ, ಜಬರ್ದಸ್ತ್ ಹಾಕ್ರ.
ಯಾರಾದ್ರೂ ಬರೋದ್ರೆ ಈ ಒಂದು ಪ್ಲೇಸಿಗೆ ಬರ್ರಿ, ಎಂಜಾಯ್ ಮಾಡ್ರಿ.
ಟೀ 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 ಬಿ ಟೀ ಸ್ಪೆಷಲ್ ಅದ ಚಾ ಗರಿಯಿಂದ.
ಹಾ ಟೀ, ಹಾ ಟೀದ್ ಏನ್ ಮಾಡ್ತಾರೋ, ಚಾ ಗರಿ ಹಾಕ್ತಾರ ಅಲ್ಲಿ, ಇದಾಗ್ತಾವಲ್ಲ ತಪ್ಲಾ, ತಪ್ಲಾ ಹಾಕಿ ಚಾ ಮಾಡ್ತಾರ, ಭಾಳ ಸ್ಪೆಷಲ್ ಇತ್ತದ.
ಹಾ, ಸ್ಪೆಷಲ್ ಮಾಡ್ತಾರೆ, ಸ್ಪೆಷಲ್ ಮಾಡ್ತಾರೆ.